ಎಲ್ಲರಿಗೂ ನಮಸ್ಕಾರ. ಪಿಚ್ಚರ್ ಪಯಣದ ಈ ಆವೃತ್ತಿಯಲ್ಲಿ ನಾವು ಮಾತಾಡುವಂತಹ cinema All We Know as Light. ಇದು ಪಾಯಲ್ ಕಪಾಡಿಯವರ ಇತ್ತೀಚಿನ ಚಿತ್ರ. ಹಾಗೆ ನೋಡಿದ್ರೆ ಸ್ವಲ್ಪ ಸದ್ದು ಮಾಡಿದ ಚಿತ್ರ ಕೂಡ. ಈ ಚಿತ್ರ ಕ್ಯಾನೆಸ್ ಅಲ್ಲಿ ಬಿಡುಗಡೆಯಾದಾಗ ಗೋಲ್ಡ್ ಫ್ರೀ ಪ್ರಶಸ್ತಿಯನ್ನು ಅದು ಪಡೆದಿತ್ತು. ಆಮೇಲೆ ಆಸ್ಕರಿಗೆ ಅದು ನಾಮಿನೇಟ್ ಆಗಲಿಕ್ಕೆ ಸ್ಪರ್ಧೆಯಲ್ಲಿತ್ತು. ಕೊನೆಯ ಹಂತದಲ್ಲಿ ಇನ್ನೊಬ್ಬಳು ಇನ್ನೊಬ್ಬರು ಮಹಿಳಾ ನಿರ್ದೇಶಕಿ ಕಿರಣ್ ರಾವ್ ಅವರ ಲಾಪತ್ತಾ ಲೇಡೀಸ್ ಅದು ಆಯ್ಕೆಯಾಗಿ, ಇದು ಎರಡನೇ ಸಿನಿಮಾ, ಅದರಿಂದಾಗಿ ಅದು ಆಯ್ಕೆ ಆಗ್ಲಿಲ್ಲ. ಆದ್ರೂ ಕೂಡ ಒಂದು ಗಮನಾರ್ಹ ಚಿತ್ರವಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಲನ ಚಿತ್ರೋತ್ಸವಗಳಲ್ಲಿ ಇದು ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಈಗ ಎಲ್ಲ ಕಡೆಯಲ್ಲಿ ಕೂಡ ಪ್ರದರ್ಶಿತ ಚಿತ್ರೋತ್ಸವಗಳಲ್ಲಿ ಪ್ರದರ್ಶಿತವಾಗ್ತಾ ಇದೆ. ಇತ್ತೀಚೆಗೆ ಮುಕ್ತಾಯಗೊಂಡ I F F I ಪುಣೆಯಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅದು ಬಿಡುಗಡೆಯಾಗಿತ್ತು. ಅಲ್ಲೂ ಕೂಡ ಸಾಕಷ್ಟು ವೀಕ್ಷಕರು ನೋಡಿ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಎಲ್ರಿಗೂ ತಿಳಿದಿರುವ ಹಾಗೆ, ನಿಮ್ಗೆಲ್ರಿಗೂ ತಿಳಿದಿರುವ ಹಾಗೆ ನಮ್ಮ ದೇಶದಲ್ಲಿ ಸಾಕಷ್ಟು ಹೆಸರು ಮಾಡಿದ ಮಹಿಳಾ ನಿರ್ದೇಶಕರಿದ್ದಾರೆ. ಅವರಲ್ಲಿ ಇತ್ತೀಚೆಗೆ ಅವರಲ್ಲಿ ಸ್ವಲ್ಪ ಹೆಸರು ಮಾಡುತ್ತಿರುವವರು ದಿ ಇವರು ಪಾಯಲ್ ಕಪಾಡಿಯಾ. ಇವರ ಆ ಒಂದು ಅವರು ಎಫ್ ಟಿ ಐ ಅಲ್ಲಿ ಓದ್ತಿರುವಾಗಲೇ ಎ ನೈಟ್ ನೋಯಿಂಗ್ ನಥಿಂಗ್ ಎನ್ನುವಂತಹ ಒಂದು ಡಾಕ್ಯುಮೆಂಟರಿ ಅವರು ಮಾಡಿದ್ರು. ಅದಕ್ಕೂ ಕೂಡ ಪ್ರಶಸ್ತಿ ಬಂದಿತ್ತು. ಅದು ಅವರು ಎಫ್ ಟಿ ಐ ಅಲ್ಲಿ ಓದ್ತಿರುವಾಗ ನಿರ್ದೇಶಕರ ಆಯ್ಕೆಯ ಬಗ್ಗೆ ವಿರೋಧಿಸಿ ಆ ಮಾಡಿದ ಒಂದು ರಾತ್ರಿಯ ಸಂದರ್ಭದಲ್ಲಿ ನಡೆದ ಘಟನೆಗಳ ಯಥಾವತ್ತಾದ ಡಾಕ್ಯುಮೆಂಟ್. ಅದಕ್ಕೆ ಪ್ರಶಸ್ತಿ ಬಂದಾಗ ನಮ್ಮ ದೇಶದಲ್ಲಿ ಗೌರವಾನ್ವಿತರೆಲ್ಲ ಅವರಿಗೆ ಅಭಿನಂದನೆ ಸಲ್ಲಿಸಿ. ಅದಾದ ನಂತರ ಈ ಚಿತ್ರ ಈಗ ಪೂರ್ಣ ಪ್ರಮಾಣದ ಮೊದಲನೇ ಚಿತ್ರ ಇದು. ಪಾಯಲ್ ಕಪಾಡಿಯವರ ಪೂರ್ಣ ಪ್ರಮಾಣದ ಮೊದಲನೇ ಚಿತ್ರ. ಅದರಿಂದಾಗಿ ಸಹಜವಾಗಿ ಪಾಯಲ್ ಕಪಾಡಿಯ ಈ ಚಿತ್ರವನ್ನು ಹೇಗೆ ಮಾಡಿದ್ದಾರೆ ಅಂತ ಕುತೂಹಲ ಎಲ್ಲರಲ್ಲೂ ಇದೆ. ಎಲ್ಲರೂ ಒಂದು ರೀತಿಯಲ್ಲಿ ಚಿತ್ರೋತ್ಸವಕ್ಕೆ ಹೋಗ್ಲಿಕ್ಕೆ ಆಗ ಆಗದೇ ಇದ್ದವರು ಅದರ ಅದನ್ನ ಥಿಯೇಟರ್ ಅಲ್ಲಿ ನೋಡೋಣ ಅಂತ ಕಾಯ್ತಾ ಇದ್ರು. ಅದಕ್ಕೆ ಸಂದರ್ಭ ಒದಗಿ ಬಂದಿದೆ. ಈಗ ಥಿಯೇಟರ್ ಅಲ್ಲಿ ಬಿಡುಗಡೆ ಆಗಿದೆ. All we imagine as light ಇದು ಮಲಯಾಳಂ ಚಿತ್ರ ಆದ್ರೂ ಕೂಡ ಅಲ್ಲಿ ಮೂರು ಭಾಷೆ, ಅಲ್ಲಲ್ಲ ನಾಲ್ಕು ಭಾಷೆ. ಯಾವುದು ಅಂದ್ರೆ ಮಲಯಾಳಂ, ಮರಾಠಿ, ಹಿಂದಿ ಮತ್ತೆ ಕೊನೆಯ ಮುಖ್ಯವಾದ ಭಾಷೆ ಮೌನ.
ಭಾಷೆಯ ಜೊತೆಗೆ ಮೌನವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಈ ಚಿತ್ರ ಉಪಯೋಗಿಸಿಕೊಂಡಿದೆ. ನಂಗದು ಬಹಳ ಖುಷಿ ಕೊಟ್ಟ ಅಂಶ. ಒಂದು ಮೌನದ ಮೌನ ಕೂಡ ಚಿತ್ರದಲ್ಲಿ ಹೇಗೆ ಒಂದು ಪಾತ್ರವಾಗಿ, ಒಂದು ಧ್ವನಿಯಾಗಿ ಇರುತ್ತೆ ಅನ್ನೋದನ್ನ ಈ ಚಿತ್ರ ಬಹಳ ಚೆನ್ನಾಗಿ ಸುಂದರವಾಗಿ ಕಟ್ಟಿಕೊಡುತ್ತೆ. ಈ ಚಿತ್ರ ಮುಂಬೈ ಶಹರದಲ್ಲಿ ಅರ್ಧ ಭಾಗ ನಡೆಯುತ್ತೆ, ಇನ್ನು ಅರ್ಧ ಭಾಗ ರತ್ನಗಿರಿಯ ಕಡಲ ಕಿನಾರೆಯಲ್ಲಿ ನಡೆಯುತ್ತೆ. ಚಿತ್ರದಲ್ಲಿ ಪ್ರಾರಂಭವಾದಾಗ ಅದಕ್ಕೊಂದು ಸಾಮೂಹಿಕ ಧ್ವನಿ ಇರುತ್ತೆ. ಮುಂಬೈಯಲ್ಲಿ ಬಂದವರು ಜೀವನವನ್ನು ಕಟ್ಟಿಕೊಳ್ಳೋದು, ಅವರ ಅಲ್ಲಿ ನೆಲೆದಿಲ್ಲ ಕಾರಣವೇನು, ಇದೆಲ್ಲವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ತಾ ಕೊನೆಗೆ ಮೂರು ಜನ ಮಹಿಳೆಯರ ಹತ್ರ ಹೋಗಿ ಚಿತ್ರದಲ್ಲಿ ಇವರೇ ಮುಖ್ಯ ಪಾತ್ರಧಾರಿ. ಪ್ರಭಾ ಅನ್ನುವ ಒಂದು ನಡು ವಯಸ್ಸಿನ ಹೆಣ್ಣು ಮಗಳು, ಒಂದು ಪುಟಿಯುವ ಯೌವನದ ಅನು ಅನ್ನುವಂತಹ ಮತ್ತೊಬ್ಬಳು ಹೆಣ್ಣು, ಮತ್ತೆ ಸ್ವಲ್ಪ ಅವರಿಗಿಂತ ಇಬ್ಬರಿಗಿಂತ ಹಿರಿಯರಾದ ಮತ್ತೊಬ್ಬಳು ಮಹಿಳೆ ಪಾರ್ವತಿ ಅನ್ನೋ, ಇವರು ಮೂರು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರೆ. ಈ ಆಸ್ಪತ್ರೆಯಲ್ಲಿ ಸ್ವಲ್ಪ ಹೆಚ್ಚು ಅನುಭವ ಇರುವವರು ಮತ್ತು ರೋಗಿಗಳ ಆರೈಕೆಯ ಬಗ್ಗೆ ಜಾಸ್ತಿ ಕಾಳಜಿಯೆಲ್ಲ ವಹಿಸಿ ಸಹಾನುಭೂತಿ ತೋರುವಂತಹ ವ್ಯಕ್ತಿತ್ವವುಳ್ಳವರು ಪ್ರಭಾ. ಪ್ರಭನಿಗೆ ಅವರದೇ ಒಂದು ಕತೆ ಇದೆ. ಅವ್ರ ಮದುವೆಯಾದ ಪ್ರಭಾ ಮದುವೆಯಾದ ಕೆಲವು ದಿನಗಳಲ್ಲೇ ಗಂಡ ಅವರನ್ನ ಬಿಟ್ಟು ಜರ್ಮನಿಗೆ ಹೋಗಿರ್ತಾರೆ. ಕೆಲವು ದಿನ ಕೆಲವು ತಿಂಗಳು ಅವರಿಗೆ ಸಂಪರ್ಕದಲ್ಲಿ ಇರುತ್ತೆ. ಆಮೇಲೆ ನಿಧಾನವಾಗಿ ಸಂಪರ್ಕ ಕಡಿಮೆ ಆಗ್ತಾ ಹೊರತು ನಿಂತೇ ಹೋಗುತ್ತೆ. ಪ್ರಭಾ ಸಹಜವಾಗಿಯೇ ಗಂಡನ ನಿರೀಕ್ಷೆಯಲ್ಲಿ ಇರುತ್ತಾಳೆ. ಆದ್ರೆ ಗಂಡನ ಸುಳಿವಾಗ್ಲಿ ಫೋನ್ ಆಗ್ಲಿ ಏನೋ ಇರುವುದು. ಇನ್ನು ಪಾರ್ವತಿಯದ್ದು ಇನ್ನೊಂದು ಕತೆ. ಪಾರ್ವತಿಯ ಗಂಡ ಇಲ್ಲ, ಅವರು ಸತ್ತು ಹೋಗಿದ್ದಾರೆ. ಪಾರ್ವತಿಯ ಗಂಡ ಒಂದು ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ರು. ಕೆಲಸ ಮಾಡ್ತಿದ್ದಾಗ ಅಲ್ಲಿ ಅವರಿಗೆ ಒಂದು ಫ್ಲಾಟ್ ಕೊಟ್ಟಿದ್ರು. ಆ ಫ್ಲಾಟ್ ಅಲ್ಲಿ ಅವರು ವಾಸಿಸ್ತಾ ಇದ್ರು. ಗಂಡ ಸತ್ತ ಮೇಲೆ ಕೂಡ ಆ ಫ್ಲಾಟ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಆ ಫ್ಲಾಟ್, ಆ ಮಿಲ್ ಕೂಡ ಮುಚ್ಚಿ ಹೋಗುತ್ತೆ. ಈಗ ಆ ಫ್ಲಾಟ್ ಅನ್ನ, ಅಪಾರ್ಟ್ಮೆಂಟ್ ಅನ್ನ ಕೆಡವಲಾಗುತ್ತೆ. ಪ್ರಭಾಗೆ ಪಾರ್ವತಿಗೆ ನೋಟಿಸ್ ಬಂತು, ನೀವು ಖಾಲಿ ಮಾಡಬೇಕು ಅಂತ. ಪಾರ್ವತಿ ಇಲ್ಲ, ನಾನು ಇಪ್ಪತ್ತೇಳು ವರ್ಷಗಳಿಂದ ಹೆಚ್ಚು ಇಲ್ಲಿ ಇದ್ದೀನಿ, ನಾನು ಇಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ರೆ, ಇಲ್ಲ ನೀವು ಬಿಡ್ಲೇಬೇಕು ಅಂತ ಹೇಳಿ. ಈ ಒಂದು ಜೀವ ವಯಸ್ಸಾದ ಹೆಣ್ಣು ಮಗಳು ಅಷ್ಟು ವರ್ಷ ಒಂದು ಏಕಾಂಗಿಯಲ್ಲಿ ಇದ್ದು ಈಗ ತಾನಿರುವಂತಹ, ತಾನು ವಾಸವಿರುವಂತಹ ಒಂದು ಜಾಗವನ್ನ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿದೆ. ಇನ್ನು ಯುವತಿ ಅನು, ಅವಳು ಗುಪ್ತವಾಗಿ ಒಬ್ಬ ಒಬ್ಬನನ್ನ ಪ್ರೀತಿಸ್ತಿದ್ಲು. ಅವನು ಮುಸ್ಲಿಂ ಯುವಕ. ಆಸ್ಪತ್ರೆಯಲ್ಲಿ ಇದರ ಬಗ್ಗೆ ಗುಲ್ಲಾಗ್ತದೆ, ಬಹಳ ಜನ ಹೇಳ್ತಾರೆ ಇದು ಪ್ರಬಲ ಕಿವಿ ಕೂಡ ಬೀಳುತ್ತೆ. ಪ್ರಭನಿಗೆ ಕೆಲವರು ಹೇಳ್ತಾರೆ, ನಿನ್ನ ಸ್ನೇಹಿತೆ, ಯಾಕಂದ್ರೆ ಅವರಿಬ್ಬರು ಒಂದೇ ಮನೇಲಿ ಇರ್ತಾರೆ, ಅವ್ರ ಜೊತೆಗೆ ವಾಸ ಮಾಡೋರು. ಹಾ, ಒಂದು ರೀತಿಯಲ್ಲಿ ನೋಡಿದ್ರೆ ಪ್ರಭನ ಜೊತೆಗೆ ಅನು ಇರುವವಳು. ಅವ್ರ ಹತ್ರ ಒಂದ್ಸಲ ಬಾಡಿಗೆಗೆ ಒಂದ್ ಎರಡು ತಿಂಗಳು ಕೂಡ ದುಡ್ಡು ಇರಲ್ಲ, ಆ ಸಲ ಹೇಳ್ತಾಳೆ, ನಾ ಈ ಸಲ ಕೂಡ ಅಡ್ಜಸ್ಟ್ ಮಾಡ್ಕೊ ಅಂತ. ಸೊ ಜೊತೆಗಿರುವಳು. ಇವಳ ಬಗ್ಗೆ ಆ ಎಲ್ಲ ಮಾತಾಡೋದು ಕೇಳಿಸ್ಕೊಂಡಾಗ ಅವಳಿಗೆ ಸ್ವಲ್ಪ ಸಿಟ್ಟು ಬಂದು ಒಂದ್ಸಲ ಅವಳಿಗೆ ಕಟ್ಟುವಾಗಿ ಹೇಳ್ತಾಳೆ ಕೂಡ. ಈ ಮೂರದು ಜೀವನದಲ್ಲಿ ತಲ್ಲಣಗಳಿವೆ. ಇಬ್ಬರು ಕೂಡ ಬೆಳಕನ್ನು ಹುಡುಕುವವರು. ಈ ಮೂರು ಪಾತ್ರಗಳ ಜೊತೆಗೆ ಮತ್ತೆರಡು ಪಾತ್ರಗಳು ಬಂದು ಹೋಗುತ್ತೆ. ಒಂದು ಆಸ್ಪತ್ರೆಯಲ್ಲಿ ಬರುವಂತ ಡಾಕ್ಟರು, ಅವನು ಒಂದ್ಸಲ ಒಂದ್ ಸಂದರ್ಭದಲ್ಲಿ ಪ್ರಭಾಗೆ ಪ್ರಪೋಸ್ ಮಾಡ್ತಾನೆ. ಇನ್ನು ಅನು ಅವರ ಪ್ರಿಯಕರ ಶಿಯಾಜ್, ಈ ಪಾತ್ರಗಳು ಬಂದು ಹೋಗುತ್ತೆ. ಬಟ್ ಪ್ರಮುಖ ಪಾತ್ರ ನಾನು ಹಾಗೆ ಹೇಳಿದಾಗೆ ಮುಂಬೈ. ಮುಂಬೈ ಶಹರ ಹೇಗಿದೆ ಅಂದ್ರೆ ಅದು ಯಾವಾಗಲೂ ಧಾವಂತ, ಜನರ ಅವಸರದಲ್ಲಿರ್ತಾರೆ, ಯಾರಿಗೂ ಬಿಡು ಬಿಡುವಿರೋದಿಲ್ಲ. ಎರಡು ಕೋಟಿಯ ಎರಡು ಕೋಟಿಗಿಂತಲೂ ಮಿಗಿಲಾಗಿ ಜನಸಂಖ್ಯೆ ಇರುವಂತಹ ಮುಂಬೈಯಲ್ಲಿ ಒಬ್ಬ ವ್ಯಕ್ತಿ ಏಕಾಂತ. ಅವನಿಗೆ ಒಂದು ಏಕಾಂತ ಅನ್ನೋದಾಗ್ಲಿ, ತನ್ನದೇ ಬದುಕೊಂದಾಗ್ಲಿ ಈ ಜನರ ನಡುವೆ, ಈ ವೇಗದ ನಡುವೆ ಕೊಚ್ಚಿ ಹೋಗ್ತಾರೆ. ಆದ್ರೆ ಮುಂಬೈಯನ್ನು ಯಾರು ಬಿಡೋದಿಲ್ಲ. ಮುಂಬೈಯಲ್ಲಿ ಇದ್ದು ಅದ್ರಲ್ಲಿ ಏನು, ನೀನ್ ಹೇಗಿದ್ಯಾ, ಯಾರು ಯಾವ ರೀತಿಯ ಬದುಕನ್ನು ಕಟ್ಕೊಳ್ತಿದ್ಯಾ, ನಿನ್ನ ಬದುಕು ಹೇಗಿದೆ ಅಲ್ಲಿ ಕೇಳೋರಿಗೆ. ಇನ್ನೊಂದು ರೀತಿಯಲ್ಲಿ ಅನಿಶ್ಚಿತ ಬದುಕಿನ ಅನಿಶ್ಚಿತ ಅನಿಶ್ಚಿತತೆಗೆ ಮುಂಬೈ ಒಂದು ಪ್ರತೀಕ. ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೂ ಮುಂಬೈಯನ್ನು ಬಿಟ್ಟು ಯಾರು ಹೋಗ. ಮತ್ತು ಮುಂಬೈಯಲ್ಲಿ ಸಹಜವಾಗಿರುವಂತ ಮಳೆ, ಯಾವಾಗಲೂ ಸುರಿಯುತ್ತಾನೆ ಇರುವಂತ ಮಳೆ, ಇದೆಲ್ಲವನ್ನ ಕೆಲವು ಸೂಕ್ಷ್ಮವಾಗಿ ನಿರ್ದೇಶಕ ಕಟ್ಟಿಕೊಟ್ಟಿದೆ. ಓಡುತ್ತಿರುವಂತ, ಸತತವಾಗಿ ಓಡುತ್ತಿರುವಂತ ರೈಲು, ಆ ಓಡುವಂತ ಜೀವನ, ಆ ನಿಂತುಕೊಳ್ಳ ನಿಂತುಕೊಂಡು ಒಂದು ಸಲ ವಿರಾಮ ತಗೊಳ್ಳಲು ಪುರುಸೊತ್ತಿಲ್ಲ, ಓಡುತ್ತಿರುವಂತ ಜೀವನ ಧಾವಂತದ. ಅದೇ ರೀತಿ ಅಪಾರ್ಟ್ಮೆಂಟ್ಗಳಲ್ಲಿ ಕಾಣುವಂತ ಬೆಳಕು, ಮುಂಬೈಯ ಶಹರದ ಜೀವನವನ್ನ ಈ ಚಿತ್ರ ಹೆಚ್ಚಾಗಿ ಕತ್ತಲೆ ಹೊತ್ತಲ್ಲೇ ಕಟ್ಟಿಕೊಟ್ಟು ರಾತ್ರಿ ಹೊತ್ತು. ಅದರಿಂದಾಗಿ ಹಲವಾರು ಫ್ರೇಮ್ಗಳಲ್ಲಿ, ಸಾಧಾರಣ ಮಧ್ಯಭಾಗದ ಬಹುತೇಕ ದೃಶ್ಯದಲ್ಲಿ ಈ ಅಪಾರ್ಟ್ಮೆಂಟ್ ಬೆಳಕೇ ಕಾಣುತ್ತೆ. ಅದು ಸಹಜ ಬೆಳಕಲ್ಲ, ಅದು ಕೃತಕವಾದ ಬೆಳಕು, ಅಪಾರ್ಟ್ಮೆಂಟ್ ಬೆಳಕು. ಅಪಾರ್ಟ್ಮೆಂಟ್ ಒಳಗಿದ್ದವರ ಜೀವನ ಹೇಗಿದೆ ಯಾರಿಗೂ, ಆದ್ರೆ ಆ ಅಪಾರ್ಟ್ಮೆಂಟ್ ಇದೆ, ಕೃತಕ ಬೆಳಕಿದೆ, ಆ ಜೀವನ ಓಡ್ತಾ ಇದೆ, ಜೀವನ ಸಾಗ್ತಾ ಇದೆ. ಆ ಜೀವನದಲ್ಲಿ ಈ ಮೂರು ಹೆಣ್ಣು ಮಕ್ಕಳು ಅವರ ಬದುಕನ್ನ ಕಟ್ಟಿಕೊಳ್ಳಲು ಅವರು ಪ್ರಯತ್ನಿಸ್ತಾರೆ. ಕೊನೆಗೆ ಒಂದು ಸಂದರ್ಭದಲ್ಲಿ ಪಾರ್ವತಿಯನ್ನ ಆ ಮನೆಯಲ್ಲಿ ಉಳಿಸಿಕೊಳ್ಳ ಕೊಡ್ಬೇಕು ಅಂತ ಪ್ರಭಾ ತುಂಬಾ ಪ್ರಯತ್ನ ಪಡ್ತಾಳೆ. ಅದು ಆಗದು, ಯಾಕಂದ್ರೆ ಪೇಪರ್ ಇಲ್ಲ ಅವಳು. ಈ ಮನೆ ನಿನ್ನದೇ, ಈ ಫ್ಲಾಟ್ ನಿನ್ನದೇ ಅನ್ನೋದು ಹೇಳುವಂತ ಪೇಪರ್ ಅವಳದು ಇಲ್ಲ. ಅದರಿಂದಾಗಿ ಅವಳು ಮನೆಯನ್ನ ಬಿಡ್ಬೇಕಾಗತ್ತೆ.
ಅವಳು ಅದನ್ನು ಬಿಟ್ಟು ನಾನು ನನ್ನ ಹುಟ್ಟೂರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಅವಳನ್ನ ಬಿಟ್ಟು ಬರಲು ಅವರ ಜೊತೆಗೆ ಅನು ಮತ್ತೆ ಪ್ರಭಾ ಇಬ್ಬರು ಹೋಗ್ತಾರೆ. ಪಾರ್ವತಿ, ಅನು, ಪ್ರಭಾ ಇವರು ಮೂವರು ಕೂಡ ರತ್ನಗಿರಿಯ ಸಮೀಪದ ಕಡಲ ಕಿನಾರೆಗೆ ಹೋಗ್ತಾರೆ. ಅಲ್ಲಿ ಒಂದು ಸಣ್ಣ ಜೋಪಡಿಯಲ್ಲಿ ಅವಳ ಮನೆಯಲ್ಲಿ ಅವರ ಮನೆಗೆ ಹೋಗ್ತಾರೆ. ಇಲ್ಲಿಂದ ಎರಡನೇ ದ್ವಿತೀಯಾರ್ಧ ಪ್ರಾರಂಭ ಆಗಿದೆ. ಮೊದಲನೇ ಧಾವಂತದ ಬದುಕಾದ್ರೆ ಎರಡನೇದು ಅವಸರ ಇಲ್ಲದ ನಿಧಾನಗತಿಯ ಪ್ರಕೃತಿಯ ನಡುವೆ ಸಹಜವಾದ ಸುಂದರವಾದ ಒಂದು ಬದುಕು. ಸುಂದರ ಅಂತ ಎಷ್ಟರ ಮಟ್ಟಿಗೆ ಹೇಳ್ಬೋದು ಅಂತ ಗೊತ್ತಿಲ್ಲ, ಆದ್ರೆ ಪ್ರಕೃತಿಯ ನಡುವಿನ ಸಹಜ ಬದುಕು. ಅಲ್ಲಿ ಮೂ ಮೂವರಿಗೆ ಕೂಡ ಒಂದು ನಿರಂತರಕ್ಕಾಗಿ ಬಹಳ ಖುಷಿ ಪಡ್ತಾರೆ. ಅವರು ಒಂದು ಉಸಿರೆಳೆದುಕೊಂಡು ಅದನ್ನು ಸಂಭ್ರಮಿಸ್ತಾರೆ. ಇದನ್ನ ಹೇಳುವ ಜೊತೆಗೆ ಆ ಸಂದರ್ಭದಲ್ಲಿ ಮತ್ತೊಂದು ಘಟನೆ ಆಗ್ತದೆ. ಅನುವನ್ನು ಹಿಂಬಾಲಿಸಿಕೊಂಡು ಅನುವಿನ ಪ್ರಿಯತಮ ಅಲ್ಲಿ ಬರ್ತಾರೆ, ಶ್ರೇಯಸ್. ಅವರಿಗೆ ಮುಂಬೈಯಲ್ಲಿ ಕೂಡಕ್ಕೆ ಅವಕಾಶ ಇದೆ. ಒಂದು ಸಂದರ್ಭದಲ್ಲಿ ಅನು ಬುರುಕ ಹಾಕೊಂಡು ಅವನ ಮನೆಗೆ ಹೋಗಲು ಪ್ರಯತ್ನ ಪಡ್ತಾಳೆ, ಆದ್ರೆ ಅದು ಕೂಡ ತಪ್ಪಿ ಹೋಗುತ್ತೆ. ಆದ್ರೆ ಈ ಒಂದು ಏಕಾಂತದ, ಯಾರೂ ನೋಡದ, ಒಂದು ಗಡಿಬಿಡಿ ಇಲ್ಲದ ಸ್ವಚ್ಛಂದ ಪರಿಸರದಲ್ಲಿ ಅವರಿಗೆ ಸೇರಲು ಅವಕಾಶ ಆಗುತ್ತೆ. ಇದನ್ನ ಆ ಪ್ರಭಾ ನೋಡ್ತಾಳೆ. ಅವಳಿಗೆ ಪ್ರಭಾ ನೋಡ್ತಾಳೆ ಅಂತ ನನಗೆ ಗೊತ್ತಿರೋದಿಲ್ಲ, ಆದ್ರೆ ರಾತ್ರಿ ಹೊತ್ತಲ್ಲಿ ಅವಳು ಹೋಗೋದನ್ನು ಅವಳು ಗಮನಿಸ್ತಾಳೆ. ಆವಾಗ ಅವಳ ಗಮನಕ್ಕೆ ಅದು ಬರುತ್ತೆ. ಈ ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ, ಅವಳಿಗೆ ಆ ತರ ಆದಾಗ ಇವಳ ಗಂಡ ಜರ್ಮನಿ ಇದ್ದವನು ಒಂದು ಅನಿರೀಕ್ಷ ಸಂದರ್ಭದಲ್ಲಿ ಭೇಟಿಯಾಗುವಂತಹ ರೀತಿಯಲ್ಲಿ ಒಂದು ಸನ್ನಿವೇಶ ಅಲ್ಲಿ ಸಂಭವಿಸ್ತದೆ. ಈ ಸಂಭ ಈ ಸನ್ನಿವೇಶ ಸಂಭವಿಸ್ ಸಂಭವಿಸಿದ ಮೇಲೆ ಪ್ರಿಯಕರನನ್ನ ಅನು ಸೇರಿದ ಮೇಲೆ, ಪಾರ್ವತಿ ಅಲ್ಲಿ ನೆಲೆಯಾದ ಮೇಲೆ ಮುಂದಿನ ಕಥೆ ಏನಾಗುತ್ತೆ, ಮುಂದಿನ ರೀತಿ ಏನಾಗುತ್ತೆ, ಇದು ಸಿನಿಮಾದ ಪೂರ್ಣ ಆದ್ರೂ ಕೂಡ ಸಿನಿಮಾ ಇದಕ್ಕಿಂತ ಬಹಳಷ್ಟು ಜಾಸ್ತಿ ಹೇಳ್ಕೊಂಡು ಹೇಳುತ್ತೆ. ಸಿನಿಮಾದಲ್ಲಿ ಈ ಮೂವರು ಹೆಣ್ಣು ಮಕ್ಕಳು ಮುಂಬೈ ಅಂತ ಒಂದು ನಗರ ಪ್ರದೇಶದಲ್ಲಿ ಹೋರಾಡಿ ಜೀವನವನ್ನು ಕಟ್ಟಿಕೊಳ್ಳುವ ರೀತಿ, ನಗರ ಪ್ರದೇಶದಲ್ಲಿ ಅದು ಮುಂಬೈ ಅಂತಲ್ಲ, ಎಲ್ಲಾದ್ರೂ ಕೂಡ ಒಂದು ಬದುಕು ಹತ್ತರೊಟ್ಟಿಗೆ ಹನ್ನೊಂದಾಗದೆ ತಮ್ಮ ಬದುಕೇ ತಮ್ಮದು ಆಗ್ಬೇಕು ಅನ್ನುವಂತಹ ಒಂದು, ಅದರಲ್ಲಿ ಹೆಣ್ಣು ಮಕ್ಕಳು ತಮ್ಮ ಕಾಲ ಮೇಲೆ ನಿಲ್ಲುವಂತಹ ಒಂದು ಛಲವನ್ನು ತೋರಿಸುವಂತಹ ರೀತಿ ಆ ಚಿತ್ರವ ಬಹಳ ಸೂಕ್ಷ್ಮವಾಗಿ ಇಟ್ಟುಕೊಳ್ಳುತ್ತೆ. ಇನ್ನೊಂದು ಚಿತ್ರದಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಇದು ಇದರಲ್ಲಿ ಕೆಲವು ಪೊಲಿಟಿಕಲ್ ಅಂಡರ್ಟೋನ್ಸ್ ಇದೆ. ಸ್ಪಷ್ಟವಾಗಿ ಯಾವುದನ್ನು ಹೇಳದಿದ್ರು ಕೂಡ ಒಂದು ಪ್ರೇಕ್ಷಕನ ಮನಸ್ಸನ್ನ ತಟ್ಟು ಹಾಗೆ ಕೆಲವು ಸನ್ನಿವೇಶಗಳಿವೆ. ಪೇಪರ್ ಇಲ್ಲದೆ, ಅಂದ್ರೆ ಕಾಗದ ಪತ್ರಗಳಿಲ್ಲದೆ ಮುಂಬೈಯಲ್ಲಿ ವಾಸ ಮಾಡಲು ಪಾರ್ವತಿಗಾಗಲ್ಲ. ಇದು ಭಾರತದ ಸ್ಥಿತಿ. ಈ ದೇಶದಲ್ಲಿ ಈಗ ಪೇಪರೇ ಮುಖ್ಯ ಆಗಿದೆ, ಮನುಷ್ಯರು ಮುಖ್ಯ ಆಗಲ್ಲ. ದಾಖಲೆಗಳಿಲ್ಲದೆ ಇರುವಂತ ಪ್ರಸಂಗ ಇಲ್ಲ. ಹಾಗೆಯೇ ಒಂದು ಪರಜಾತಿಯ ವ್ಯಕ್ತಿಯೊಡನೆ ಸಂಪರ್ಕ ಸಾಧಿಸುವುದು, ಸಂಬಂಧವನ್ನು ಸಾಧಿಸುವುದು ಸುಲಭ ಅಲ್ಲ. ಆ ದಿನ ಎಂದು ಬರುತ್ತಾ ಗೊತ್ತಿಲ್ಲ. ಆ ದಿನಗಳನ್ನ ಇದು ಸೂಕ್ಷ್ಮವಾಗಿ ಹೇಳುತ್ತೇನೋ ಅಂತ ದಿನ, ಅಂತ ಸಂದರ್ಭವನ್ನ ಈ ಚಿತ್ರ ಬಿಟ್ಟು ಮಾಡಿ ತೋರಿಸುತ್ತೆ. ಇನ್ನೊಂದು ನನಗೆ ಬಹಳ ಮೆಚ್ಚುಗೆಯಾದ ಒಂದು ಅಂಶ ಅಂದ್ರೆ ಚಿತ್ರದ ಒಂದೆರಡು ಪ್ರತಿಭಟನೆ ಅಂಶ. ಈ ಈ ಮಹಿಳೆಯರು ಅವ್ರಿಗೆ ನೇರವಾಗಿ ಯಾವ ಪ್ರತಿಭಟನೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಅವರು ಇಲ್ಲ, ಅಂತ ಸನ್ನಿವೇಶ ಅವರಿಗಿಲ್ಲ, ಅಂತ ಅನುಕೂಲತೆಗಳು ಅವರಿಗಿಲ್ಲ. ಆದ್ರೆ ಅವರು ಒಂದೆರಡು ಸಂದರ್ಭದಲ್ಲಿ ಪ್ರತಿರೋಧವನ್ನು ವ್ಯಕ್ತ ಮಾಡ್ತಾರೆ. ಅಪಾರ್ಟ್ಮೆಂಟ್ ಅನ್ನ ಕೆಡವಿ ಅದರ ಮುಂದೆ ಹಾಕಿದ ಪೋಸ್ಟರ್ಗೆ ಪ್ರಭಾ ಮತ್ತೆ ಪಾರ್ವತಿ ಕಲ್ಲೆಸೆದು ಅದರಲ್ಲಿ ತೋರಿಸಿದ ವ್ಯಕ್ತಿಯ ಎರಡು ಕಣ್ಣನ್ನು ತೂತು ಮಾಡ್ತಾರೆ. ಆಮೇಲೆ ಬಹಳ ಮುಖ್ಯ ಅಂದ್ರೆ ಅಲ್ಲಿ ಆ ಪ್ರತಿಭಟನೆ ಬಗ್ಗೆ ಮಹಿಳೆಯರ ಪ್ರತಿಭಟನೆ, ಮಹಿಳೆಯರದೇ ಪ್ರತಿಭಟನೆ ನಡೆಯಿತು. ಮಹಿಳೆಯರದೇ ಪ್ರತಿಭಟನೆ ನಡೆಯುವಾಗ ಅಲ್ಲಿ ಪ್ರಧಾನವಾಗಿ ಕಾಣಿಸುವಂತ ಚಿತ್ರ ಸಾವಿತ್ರಿಬಾಯಿ ಫುಲೆ, ಭಗತ್ ಸಿಂಗ್ ಮತ್ತು ಜ್ಯೋತಿಬಾ ಫುಲೆ. ಇದರ ಅರ್ಥ ಏನು? ನಾವು ಇವತ್ತು ನಮಗೆ ಬೇಕಾದ ಈ ವ್ಯಕ್ತಿಗಳು, ಇಂಥ ಆದರ್ಶಗಳು, ಒಂದು ಅಕ್ಷರ ಜ್ಞಾನವನ್ನು ಕೊಟ್ಟು ಬದುಕನ್ನ ಧೈರ್ಯವಾಗಿ ಹೇಗೆ ಎದುರಿಸಬೇಕು, ಮಹಿಳೆಯರು, ಹಿಂದುಳಿದವರು, ದಲಿತರು, ಶೂದ್ರರು ಹೇಗೆ ತಮ್ಮ ಜೀವನ ಕಟ್ಟಬೇಕು ಅಂತ ತೋರಿಸಿದ ಸಾವಿತ್ರಿಬಾಯಿ ಫುಲೆ, ವೈಚಾರಿಕ ನಡೆ, ಅಂಧಶ್ರದ್ಧೆಯನ್ನು ಬಿಟ್ಟು ವೈಜ್ಞಾನಿಕ ರೀತಿಯಲ್ಲಿ ಬದುಕನ್ನು ಸಾಗಿಸಲು ಹೇಳಿದಂತಹ ಫುಲೆ, ಜ್ಯೋತಿಬಾ ಫುಲೆ, ಮತ್ತು ಸಮಾನತೆಯನ್ನ ಎಲ್ಲರೂ ಕೂಡ ಸಮಾನರು, ನಾವೆಲ್ಲರೂ ಅಣ್ಣ ತಮ್ಮಂದಿರು ಅಂತ ಹೇಳಿದ ಭಗತ್ ಸಿಂಗ್, ಇವರನ್ನ ಆ ಚಿತ್ರ ಪ್ರಧಾನವಾಗಿ ಸಿನಿಮಾದಲ್ಲಿ ಸೊ ಆ ಪ್ರತಿಭಟನೆ ಸಂದರ್ಭ ತೋರಿಸಲಾಗಿದೆ. ನನಗೆ ಬಹಳ ಖುಷಿ ಕೊಡ್ತಿದೆ. ಒಬ್ಬ ನಿರ್ದೇಶಕಿಗೆ ಇರುವಂತಹ ಸಂವೇದನಾಶೀಲತೆ, ಸೂಕ್ಷ್ಮಜ್ಞತೆ ಈ ಇದು ಇದನ್ನ ನಾವು ಮನಗಂಡಬೇಕು. ಅದ್ರ ಜೊತೆಗೆ ಇನ್ನೊಂದು ಅಂಶವನ್ನು ಮರೆಯದೆ ಹೇಳಬೇಕು. ಏನಂದ್ರೆ ಚಿತ್ರದಲ್ಲಿ ಕಾಣುವಂತ ನೀಲಿಯ ಬಣ್ಣ. ಆಸ್ಪತ್ರೆಯಲ್ಲಿದ್ದಾಗ ಅವರೆಲ್ಲ ಪ್ರಧಾನವಾಗಿ ಅಲ್ಲಿ ಕಾಣೋದೇ ನೀಲಿ ಬಣ್ಣ, ಪ್ರತಿಭಟನೆಗೂ ನೀಲಿ ಬಣ್ಣ. ಈ ಬಣ್ಣ ಮತ್ತೆ ಇಲ್ಲಿ ತೋರಿಸುವಂತ ಈ ಸಣ್ಣ ಪುಟ್ಟ ಘಟನೆಗಳು, ಇದು ಚಿತ್ರವನ್ನು ಕಟ್ಟಿಕೊಡುವಂತ ರೀತಿ ಬಹಳ ಚಂದ. ಸೊ ಈ ಚಿತ್ರದಲ್ಲಿ ಪಾಯಲ್ ಕಪಾಡಿಯಾ ನನಗೆ ಹೇಳಬೇಕಾದ್ದನ್ನ ಅಚ್ಚುಕಟ್ಟಾಗಿ ಆ ಮೂರು ಪಾತ್ರವನ್ನು ಇಟ್ಟುಕೊಂಡು ಅದರ ಮೇಲೆ ಅನೇಕ ವಿಷಯಗಳು ಹೇಳ್ತಾರೆ.
ನನ್ನ ದೃಷ್ಟಿಯಲ್ಲಿ ಎರಡು ಮೂರು ವಿಷಯಗಳಿಗೆ ವಿಷಯಗಳಿಂದ ಈ ಚಿತ್ರ ಮುಖ್ಯವಾಗಿದೆ ಅನ್ಸುತ್ತೆ. ಒಂದು, ಮಹಿಳೆಯರ ದೃಷ್ಟಿಕೋನದಲ್ಲಿ ಮಹಿಳೆಯವರ ಗಟ್ಟಿತನವನ್ನು ಸಾಬೀತುಪಡಿಸಿ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಕೂಡ ಅವರು ಒಂದು ಬದುಕುವ ಛಲವನ್ನು ತೋರಿಸುವಂತ ಒಂದು ರೀತಿ ಈ ಚಿತ್ರದ ಪ್ರಧಾನ ಅಂಶ ಅಂತ ನಂಗೆ ಅನಿಸಿದೆ. ಎರಡನೇದು, ಸಮಾಜದಲ್ಲಿ ಆಗುವಂತ ಘಟನೆಗಳನ್ನ ಚಿತ್ರದ ಮೂಲಕ ವ್ಯಕ್ತಪಡಿಸುವಂತ, ಅದು ಎಲ್ಲೂ ಕೂಡ ಒಂದು ಅಬ್ಬರ ಇಲ್ಲ, ಘೋಷಣೆಗಳಾಗೋದಿಲ್ಲ, ತೀರ್ಮಾನಕ್ಕೆ ಹೋಗೋದಿಲ್ಲ. ಆ ಸಮಾಜದ ಇಂದಿನ ನಡವಳಿಕೆಗಳಿಗೆ ಇದು ಕನ್ನಡಿ ಆಗುತ್ತೆ ಅಷ್ಟೇ, ಏನು ಅದರ ಬಗ್ಗೆ ಉದ್ಘೋಷವನ್ನ ಮಾಡೋದು. ಮೂರನೆಯದು, ಆ ಮುಂಬಯಿಯ ಜನಜೀವನವನ್ನ, ಮುಂಬಯಿಯ ಬದುಕನ್ನ ಅದು ಒಂದು ಕಲೆಯ ಕಲೆಯ ರೀತಿಯಲ್ಲಿ ನಮ್ಮ ಕಣ್ಣೆದುರು ತರುವ ತರುವಂತ ವಿಧಾನ, ಇದು ನನಗೆ ತುಂಬಾ ಮೆಚ್ಚುಗೆ ಆಗಿದೆ. ಹಾಗಂತ ಹೇಳಿದ ತಕ್ಷಣ ಚಿತ್ರದಲ್ಲಿ ಲೋಪಗಳೇ ಇಲ್ಲ, ಅತ್ಯುತ್ತಮ ಚಿತ್ರ ಅಂತ ನಾವು ಧಾವಿಸುವಾಗಿಲ್ಲ, ಆ ತೀರ್ಮಾನಕ್ಕೆ ಬರುವ ಹಾಗೂ ಇಲ್ಲ. ಕೊನೆಯ ಚಿತ್ರದ ದೃಶ್ಯದಲ್ಲಿ, ಕೊನೆ ಚಿತ್ರ ಮುಗಿಯುವ ಹಂತದಲ್ಲಿ, ಕೊನೆಯ ಒಂದು ಅರ್ಧ ಗಂಟೆಯಲ್ಲಿ ಕಡಲ ಕಿನಾರೆಯಲ್ಲಿ ಒಂದು ವ್ಯಕ್ತಿ ಉಸಿರಾಟ ನಿಂತು ಹೋಗುವ ಸ್ಥಿತಿಯಲ್ಲಿ ಬಂದು ಬಿದ್ದಿರ್ತಾನೆ. ಅವರೆಲ್ಲ ಸತ್ತೇ ಹೋಗಿದೆ ಅಂತ ಅಲ್ಲಿ ಜನ ತೀರ್ಮಾನ ಮಾಡ್ತಾರೆ. ಅದನ್ನ ಅವನನ್ನ ಪ್ರಾಥಮಿಕ ಶುಶ್ರೂಷೆ ನೀಡಿ ಪ್ರಭಾ ಬದುಕಿಸ್ತಾಳೆ. ಅದು ಆಮೇಲೆ ಅದು ಅವನು ಗಂಡ ಅನ್ನುವ ರೀತಿಯ ಒಂದು ಮನವರಿಕೆ ಆಗುತ್ತೆ. ಇದು ಒಂಥರ ನಮ್ಗೆ ಮ್ಯಾಜಿಕಲ್ ರಿಯಲಿಸಮ್ ಅಂತ ಅನಿಸ್ಬೋದು ಅಥವಾ ಹಲುಸಿನೇಷನ್ ಅಂತ ಅನಿಸ್ಬೋದು, ಯಾವ್ದಾದ್ರು ಅನಿಸ್ಬೋದು. ಬಟ್ ಅದು ಅನ್ನಿಸ್ಬೇಕಾದ್ರೆ ಆವರೆಗಿನ ಬೆಳವಣಿಗೆಗಳು ಅದಕ್ಕೆ ಸಹಾಯಕ ಆಗಿಲ್ಲ ಅಂತ ನನಗೆ ಅನ್ಸುತ್ತೆ. ಅದನ್ನೊಂದು ತಕ್ಷಣ ಸಂದರ್ಭದಲ್ಲಿ ಹೇರಿಕೆ ಆದಾಗ ಇದು ಒಂದು ಒಂದು ಅಂಶ. ಆದ್ರೆ ಆ ಚಿತ್ರ ನಾನು ಆಗ್ಲೇ ಹೇಳಿದೆ, ಅದು ಮೌನವಾಗಿ ಸಾಗತ್ತೆ. ಇದು ಅದರ ಗುಣ, ಪ್ರಮುಖ ಗುಣ. ಆ ಮೌನವೇ ಒಂದು ಭಾಷೆ ಅನ್ನೋದು ಒಂದು ಮೆಚ್ಚಬೇಕಾದ ಗುಣ. ಆದ್ರೆ ಕೆಲವು ಸಂದರ್ಭದಲ್ಲಿ ನಿಧಾನಗತಿ ಕೂಡ ಇದೆ. ಆ ನಿಧಾನಗತಿ ಮತ್ತೆ ಲಾಂಗ್ ಶಾಟ್ಗಳಲ್ಲಿ ಯಾವುದೇ ಘಟನೆಗಳಿಲ್ಲದೆ ತುಂಬಾ ಶಾರ್ಟ್ಗಳನ್ನೇ ತೋರಿಸಲಾಗಿದೆ. ಬಹುಶಃ ಇದು ಎಡಿಟಿಂಗ್ ಲೋಪ ಇರ್ಬೋದು. ಸ್ವಲ್ಪ ಅದನ್ನ ತಿದ್ದಿದ್ರೆ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಅದನ್ನ ಸಂಕ್ಷಿಪ್ತಗೊಳಿಸಿದ್ರೆ ಇನ್ನಷ್ಟು ಪರಿಣಾಮಕಾರಿ ಆಗ್ತದೆ. ಇದೇನೇ ಇರಲಿ, ಪಾಯಲ್ ಕಪಾಡಿಯಾ ನಾವು ನೋಡಬೇಕಾದಂತ ಒಂದು ಚಿತ್ರ ಕೊಟ್ಟಿದ್ದಾರೆ. ಅದಕ್ಕೆ ಸಿನಿಮಾ ಸಿನಿಮಾಟೋಗ್ರಫಿ ಮಾಡಿದ ರಣಬೀರ್ ಕೂಡ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ಒಂದು ನಗರದಲ್ಲಿ ಭಾಗವಹಿಸ ಇರುವವರಾಗಲಿ ಅಥವಾ ಈಗಿನ ಸಮಾಜವನ್ನ ಒಂದು ಮಹಿಳಾ ದೃಷ್ಟಿಕೋನದಿಂದ ಮತ್ತೆ ಒಂದು ಚಿಕಿತ್ಸಕ ದೃಷ್ಟಿಯಿಂದ ನೋಡುವಂತಹ ಒಂದು ಮಹಿಳಾ ನಿರ್ದೇಶಕಿಯ ಚಿತ್ರವನ್ನ ನಾವು ನೋಡಲೇಬೇಕಾದ ಅಗತ್ಯ ಇದೆ. ನಿಮ್ಮೆಲ್ರಿಗೂ ಮೆಚ್ಚುಗೆ ಆಗುತ್ತೆ ಅಂತ ಭರವಸೆ ನನಗಿದೆ. ದಯವಿಟ್ಟು ಚಿತ್ರ ಥಿಯೇಟರ್ಗಳಲ್ಲಿ ಇದೆ, ಆಲ್ we imagine as, ದಯವಿಟ್ಟು ನೋಡಿ ಅಂತ ಹೇಳ್ತಾ ನನ್ನ ಮಾತುಗಳು ಕೊನೆಗೊಳಿಸ್ತೀನಿ. ನಮಸ್ಕಾರ.